ಹದಿಮೂರು ಹಳ್ಳಿಯ ಹೆಣ್ಣು ಮಕ್ಕಳು ಆ ಹಳ್ಳಿಯ ಮಣ್ಣನ್ನ ತಗೊಂಡು ಬಂದು ಒಂದು ಗಿಡಕ್ಕೆ ಹಾಕಿ ನಾವು ಮಣ್ಣು ಮಾರೋಲ್ಲ ಅಂತಿದ್ದಾರೆ ಇದರಲ್ಲಿ ತುಂಬಾ ಸೂಕ್ಷ್ಮವಾಗಿ ನಿಮ್ಗಳಿಗೆ ಧಿಕ್ಕಾರ ಹೇಳೋ ದಿನ ದೂರ ಇಲ್ಲ ಅಂತ ವಾರ್ನಿಂಗ್ ಮಾಡ್ತಾ ಇದೀವಿ ನಾವು ಮಾತುಗೆ ನಿಲ್ತೀರಾ ಮಾತಿಗೆ ತಪ್ತೀರಾ ಎನ್ ಬಿ ಪಾಟೀಲ್ ರೇ ಏನು ತುರ್ತು ಸಭೆ ನೆನೆ ನಿಮಗೆ ಏನಂತ ಅರ್ಜೆಂಟ್ ಬಂದಿತ್ತು ನಾವು ಮುಖ್ಯಮಂತ್ರಿಗಳನ್ನ ಕೇಳ್ತಾ ಇದ್ದೀವಿ ಒಂದಿನ ತಡ ಮಾಡಕ್ ಆಗಲ್ವಾ ನಿಮ್ಗೆ ಭೂಮಿಗೆ ಬೆಲೆ ಆದ್ರೆ ನಿಮ್ಮ ಬೊಕ್ಸಾ ತುಂಬುತ್ತೆ ನಿಮ್ಮ ಜೊತೆ ಹುನ್ನಾರ ಮಾಡೋರು ಜೋಬ್ ತುಂಬುತ್ತೆ ಸಮಾಜ ಬೆಳೆಯಲ್ಲ ಏನು ಮಾಡ್ತೀರಿ ಕಾರ್ಖಾನೆಗಳು ಮಾಡಿ ಕೆಲಸ ಕೊಡ್ತಾ ಇರೋದು ಎಷ್ಟು ಬದುಕು ಕೆಟ್ಟಿದೆ ಅಂತ ಗೊತ್ತಿಲ್ವಾ ನಿಮಗೆ ರಸ್ತೆಲಿ ಕಲಿತಾ ಇದ್ದಾರೆ ಏನು ಮಾಡ್ತೀರಿ ನಮ್ಮ ರೈತರನ್ನ ನೀವು ಕಾರ್ಖಾನೆಗಳು ಮಾಡಿ ಅದಕ್ಕೆ ವಾಚ್ಮನ್ ಮಾಡ್ತೀರಾ ನಾವಿಲ್ಲಿ ಸೇರಿರೋದು ಒಬ್ಬರನ್ನೊಬ್ಬರು ಉದ್ದೇಶಿಸಿ ಮಾತನಾಡಕಲ್ಲ ನಮ್ಮ ಮಾತುಗಳು ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಎಂ ಬಿ ಪಾಟೀಲ್ ಏನು ಮಾಡ್ತಾ ಇದ್ದೀರಿ ಒಬ್ಬ ಮನುಷ್ಯನಿಗೆ ಒಂದ್ ಸಲ ಹೇಳ್ಬೋದು ಎರಡು ಸಲ ಹೇಳ್ಬೋದು ಮೂರು ವರ್ಷ ಬಾಯ್ ಪಡ್ಕೋಬೇಕನ್ರಿ ನಿಮ್ಗಳಿಗೆ ಒಂದು ಅರ್ಥ ಆಗಬೇಕು ನೀವು ಗೆದ್ದಿಲ್ಲ ಭಾರತದ ರಾಜಕಾರಣದಲ್ಲಿ ನೀವು ಪಕ್ಷಿಗಳು ವ್ಯಕ್ತಿಗಳು ಗೆಲ್ಲಲ್ಲ ಜನ ಗೆಲ್ಲಿಸ್ತಾರೆ ನೀವು ಆಳ್ವಿಕೆ ಮಾಡಕ್ ಬಂದಿಲ್ಲ ಪ್ರತಿನಿಧಿಸಕ್ಕೆ ಬಂದಿದ್ದೀರಿ ಏನಾಗಿದೆ ನಿಮಗೆ ಹದಿಮೂರು ಹಳ್ಳಿಯ ಹೆಣ್ಣು ಮಕ್ಕಳು ಹಳ್ಳಿಯ ಮಣ್ಣನ್ನ ತಗೊಂಡು ಬಂದು ಒಂದು ಗಿಡಕ್ಕೆ ಹಾಕಿ ನಾವು ಮಣ್ಣು ಮಾರೋಲ್ಲ ಅಂತಿದ್ದಾರೆ ಇದರಲ್ಲಿ ತುಂಬಾ ಸೂಕ್ಷ್ಮವಾಗಿ ನಿಮ್ಗಳಿಗೆ ಧಿಕ್ಕಾರ ಹೇಳೋ ದಿನ ದೂರ ಇಲ್ಲ ಅಂತ ವಾರ್ನಿಂಗ್ ಮಾಡ್ತಾ ಇದೀವಿ ನಾವು ಈಗ ಎಲ್ಲರೇಟ್ ನಂದಿನಿ ಚೀಸ್ ಬೇಕಾ ಸಿದ್ರಾಮಣ್ಣ ನಿಮಗೆ ಕರ್ನಾಟಕದ ರೈತರ ಬಾಯಿಂದ ಧಿಕ್ಕಾರ ಹಾಕುಗುಸ್ಕೊಳ್ಳೋ ಪರಿಸ್ಥಿತಿಗೆ ಬರಬೇಕಾ ನೀವು ಕಿವಿ ಇಲ್ವಾ ಹೃದಯ ಇಲ್ವಾ ಮನಸ್ಸಾಕ್ಷಿ ಇಲ್ವಾ ಅಹಿಂದ ಅಂತೀರಿ ಜನಪರ ಅಂತೀರಿ ರೈತಪರ ಅಂತೀರಿ ಇದೇ ಹೋರಾಟದ ಮಧ್ಯ ವಿರೋಧ ಪಕ್ಷದಲ್ಲಿದ್ದಾಗ ಬಂದು ನೀವೇ ತಾನೇ ಮಾತು ಕೊಟ್ರಿ ನೀವೇ ತಾನೇ ಮಾತು ಕೊಟ್ರಿ ಮಾತು ನಿಲ್ತೀರಾ ಮಾತಿಗೆ ತಪ್ತೀರಾ ಮಾತುಗೆ ನಿಲ್ತೀರಾ ಮಾತಿಗೆ ತಪ್ತೀರಾ ಎನ್ ಬಿ ಪಾಟೀಲ್ ರೇ ಏನು ತುರ್ತು ಸಭೆ ನನ್ನ ನಿಮಗೆ ಏನಂತ ಅರ್ಜೆಂಟ್ ಬಂದಿತ್ತು ನಾವು ಮುಖ್ಯಮಂತ್ರಿಗಳನ್ನ ಕೇಳ್ತಾ ಇದೀವಿ ಒಂದಿನ ತಡ ಮಾಡಕ್ ಆಗಲ್ವಾ ನಿಮ್ಗೆ ಅಥವಾ ಮುಖ್ಯಮಂತ್ರಿ ಈ ದೇಶದಲ್ಲಿ ಒಳಗಡೆ ಮಸಲತ್ತು ನಡೀತಾ ಇದೆ ಯಾರು ಮುಖ್ಯಮಂತ್ರಿಗಳಲ್ಲಿ ಏನು ಹೇಳ್ತಿದ್ರಿ ಮೂರಹಳ್ಳಿ ಬಿಡ್ತೀರಾ ನಾನ್ನೂರು ಎಕರೆ ಬಿಡ್ತೀರಾ ಒಂದಷ್ಟು ಕಮರ್ಷಿಯಲ್ ಲ್ಯಾಂಡ್ ಕೊಡ್ತೀರಾ ಅಂದ್ರೆ ಅರ್ಥ ಭೂಮಿ ಬೆಲೆ ಜಾಸ್ತಿ ಆಗತ್ತ ಮನುಷ್ಯರಿಗೆ ಬೆಲೆ ಕೊಡ್ರಿ ಭೂಮಿಗೆ ಬೆಲೆ ಆದ್ರೆ ನಿಮ್ ಬೊಕ್ಸಾ ತುಂಬುತ್ತೆ ನಿಮ್ ಜೊತೆ ಹುನ್ನಾರ ಮಾಡೋರು ಜೋಪ್ ತುಂಬುತ್ತೆ ಸಮಾಜ ಬೆಳೆಯಲ್ಲ ಭೂಮಿಗೆಲ್ಲ ಮನುಷ್ಯರಿಗೆ ಬೆಲೆ ಕೊಡ್ಬೇಕು ನೀವು ಈ ಹೋರಾಟ ನಿಲ್ಲಲ್ಲ ಇದು ಇದು ಅಂಥ ಹೋರಾಟ ನೀವು ಬುದ್ಧಿವಂತರ ತರ ಉತ್ತರ ಕೊಡಬೇಡಿ ನಾವು ಪ್ರಶ್ನೆನೇ ಕೇಳ್ತಾ ಇಲ್ಲ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಿ ನಾವು ನಮ್ಮನ್ನ ನೋವನ್ನು ಹೇಳ್ತಿದೀವಿ ಬದುಕೋಕೆ ಬಿಡ್ವಿ ಅಂತ ಮನವಿ ಮಾಡ್ತಾ ಇದೀವಿ ಮನವಿ ಮಾಡಿದ್ರೆ ಸ್ಪಂದಿಸಿ ಬುದ್ಧಿವಂತರ ತರ ಮಾತಾಡಬೇಡಿ ಪ್ರಶ್ನೆಗೆಲ್ಲ ಉತ್ತರ ಕೊಡಬೇಡಿ ನೀವು ನಮಗ ಬೇಕಾಗಿರೋದು ಸ್ಪಂದನೆ ನಾವು ಮಣ್ಣನ್ನ ಮಾರೋದಿಲ್ಲ ಭೂಮಿಯ ಜೊತೆಗೆ ನಮ್ಮ ಸಂವಾದವನ್ನ ಮಾತನ್ನ ನಿಲ್ಲಿಸೋದಿಲ್ಲ ಮತ್ತೆ ಮತ್ತೆ ಬೇಕೆನ ಮೃದುವಾದ ನಂದಿನಿ ಪನ್ನಿ ಏನ್ ಮಾಡ್ತೀರಿ ಕಾರ್ಖಾನೆಗಳು ಮಾಡಿ ಕೆಲಸ ಕೊಡುತ್ತಾ ಅದು ಎಷ್ಟು ಬದುಕು ಕೆಟ್ಟಿದೆ ಅಂತ ಗೊತ್ತಿಲ್ವಾ ನಿಮಗೆ ಇವತ್ತೇ ಮನೆ ರೀಸೆಟಲ್ಮೆಂಟ್ ಮಾಡಿದ್ವಿ ರಸ್ತೆಲಿ ಏನು ಇದಾರೆ ಏನ್ ರೈತರನ್ನ ನೀವು ತಗೊಂಡು ಕಾರ್ಖಾನೆಗಳು ಮಾಡಿ ಅದಕ್ಕೆ ವಾಚ್ಮನ್ ಮಾಡ್ತೀರಾ ಕಸ ಮುಸುರೆ ತಿರುಗಿಸ್ತೀರಾ ನಿಮ್ಮಂತ ಅತ್ಯಂತ ಬುದ್ಧಿವಂತರಿಗೆ ಯೋಚನೆ ಮಾಡಕ್ಕೆ ಹೊಟ್ಟೆ ತುಂಬಿಸೋದು ನಾವು ಮರ್ಯಾದೆ ಕೊಡಿ ದಯವಿಟ್ಟು ಸಿದ್ದರಾಮಯ್ಯನವರೇ ಇದು ಇನ್ನೊಂದು ಹೋರಾಟವಾಗೋದು ಅಥವಾ ನಿಮ್ಮನ್ನು ಇಳಿಸುವುದಕ್ಕೆ ಕಾರಣ ಆಗೋದಕ್ಕೆ ಆಗಬೇಡಿ ಮನಸ್ಸಾಕ್ಷಿಯಿಂದ ಜನರ ಆವೇದನ ಅರ್ಥ ಮಾಡ್ಕೊಳ್ಳಿ ರೈತರನ್ನ ಅರ್ಥ ಮಾಡ್ಕೊಳ್ಳಿ ನಾವು ಮಾರಲ್ಲ ಅಂದರೆ ಮಾರಲ್ಲ ನಮ್ಮ ಬದುಕನ್ನು ಬಿಡೋಲ್ಲ ಹಾಗೇನಾದರೂ ಆದರೆ ಇವ್ರ ಜೊತೆ ನಾನು ಇಲ್ಲೇ ಮಲಗ್ತೀನಿ ನಾನು ಇಲ್ಲೇ ಮಲಗ್ತೀನಿ కర్కండో జల్గ్ హాకి నవెలా బేలే తగళు ఇదే మాసి యవ రాజక నడీత జనర నిల్స్తీర పోలీసును ఉపయోగస్తీరా యావ సర్వాధికారం నీతాయి అని దయవిట్టు తు గౌరవ ఇదే సమయ్యవరే నిీత నయకరు జనగ స్పందో నీవు దయవిట్టు స్పందిసి కివి మనస్సాక్షి మనస్సిట్కూ నమగే స్పందిసి ఉత్తరా కొడబడి ಇವೆಲ್ಲ ನಮಗೆ ಅರ್ಥ ಆಗುತ್ತೆ ಈ ಒಡೆದಾಳೋದು ಒಂದು ಮುನ್ನೂರು ಜನ ಸೆಟಲ್ ಮಾಡೋದು ಇನ್ನೊಬ್ಬರು ನಾಡೋದು ಇದು ಬ್ರಿಟಿಷರ ಕಾಲದ ನೋಡ್ಕೊಂಡು ಬಂದಿರೋದೇ ನಾವು ಇದು ನಡೆಯಲ್ಲ ನಮಗೆ ನಮ್ಮ ಭೂಮಿ ನಮ್ಮ ಬದುಕು ನಮ್ಮ ನೆಮ್ಮದಿ ಬೇಕು ಹೋರಾಟೋಣ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ